ಹಾಯ್ ಜನರೇ, welcome back to Mallamma Talks. After very long time Mallamma ಅವರು ಊರಿಗೆ ಬಂದಿದ್ದಾರೆ. ಅವರಿಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಇದೆ. ಅದನ್ನು ನಿಮ್ಮೆಲ್ಲರ ಮುಂದೆ ನಾನು ಮಲ್ಲಮ್ಮ ಅವ್ರಿಗೆ ಕೊಡ್ತೀನಿ. ಅವರ ರಿಯಾಕ್ಷನ್ ಹೇಗಿರುತ್ತೆ ಏನು ಅಂತ ನೋಡೋಣ. ಸೊ ಆ ಗಿಫ್ಟ್ ಏನು ಅಂತ ನಿಮಗೆ ಕ್ಯೂರಿಯಾಸಿಟಿ ಇರ್ಬೋದು, ಇಷ್ಟು ಚಿಕ್ಕ ಒಂದು ಬಾಕ್ಸಲ್ಲಿ ಏನು ತಂದಿದ್ದಾರೆ ಅಂತ. It is nothing but <laughs> snake. Last time ಹೋದಾಗ ತಗೊಂಡಿದ್ದೆ. ಆ್ಯಂಡ್ ಇದರಲ್ಲಿ ಒಂದು ಪ್ರ್ಯಾಂಕ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ನೋಡಿರ್ತೀರ ನೀವು ಈ ಥರದ ವೀಡಿಯೋಸು. ಇಲ್ಲಿ ಸ್ಟಿಕ್ ಮಾಡಿಬಿಟ್ಟು, ಡಬಲ್ ಟೇಪ್ ಗಮ್ ಇರಲಿಲ್ಲ ನನ್ನ ಜೊತೆ, ಸ್ಟಿಕ್ ಆಗ್ತಾನೂ ಇಲ್ಲ ಇದು. Gonna fix it somehow. And ಇದನ್ನು ನಾನು ಮಲ್ಲಮ್ಮ ಅವ್ರಿಗೆ ಏನೋ ನಾನು ಊರಿಂದ ತಂದಿದ್ದೀನಿ ಅಂತ ಕೊಡ್ತೀನಿ. ಆಮೇಲೆ ಮಲ್ಲಮ್ಮ ಅವ್ರ ಕೈಯಿಂದ ಅವ್ರ ಊರಿಂದ ತಂದಿದ್ದಾರೆ ಅಂತ ಬೇರೆ ಯಾರ್ಯಾರಿಗೆಲ್ಲ ಕೊಡ್ತೀನಿ ಅಂತ ನೋಡಿ. ಆ್ಯಂಡ್ ಅವರ ರಿಯಾಕ್ಷನ್ಸ್ ಕೂಡ ನಾನು ಕ್ಯಾಪ್ಚರ್ ಮಾಡ್ತೀನಿ. So yeah, wait and watch. Hi ರೀ.
ಹಾಯ್ ರೀ.
ಏನ್ರಿ, ಆಫ್ಟರ್ ಲಾಂಗ್ ಟೈಮ್
ಏನ್ರಿ? ಹಾಂ, ಲಾಂಗ್ ಟೈಮ್ ನೋಡ್ರಿ.
ನೋಡಿ ಹೆಂಗಾಗಿದ್ದೀರಾ ಮಲ್ಲಮ್ಮ?
ಯಾರು ಒಳಗಡೆ?
ಇಲ್ಲ, ಸ್ವರ್ಗೋಗ್ಬಿಟ್ಟಿದ್ದೀರಾ
ಹೆಂಗಾಗಿ ನೋಡ್ರಿ. ಸ್ವರ್ಗಿರ ಏನು ದಮ್ಮಾಗ್ಯಾರ ಅಂತಾರ್ರಿ, ಸ್ವರ್ಗಿನ ರೀ.
ಅಲ್ವಾ? ಸ್ವಲ್ಪ ದಮ್ಮಾಗಿದ್ದೀರಾ.
ಹಾಂ.
ಮದ್ವೆ ಊಟ ಚೆನ್ನಾಗಿ ತಿನ್ಬಿಟ್ಟು ಚೆನ್ನಾಗಿ ದಮ್ಮಾಗ್ಬಿಟ್ಟಿದ್ದೀರಾ.
ಹಾಂ.
ಮತ್ತೆ ಏನ್ ತಂದ್ರಿ ಮಲ್ಲಮ್ಮ ತಿನ್ನೋದಕ್ಕೆ?
ಎಲ್ಲಿ ತಂದಿನ ಬರ್ತಿ ಆಗಾಡಿ ನೋಡಿ ಬರ್ರಿ.
ಹೌದಾ?
ಹಾಂ.
ಏನೇನ್ ತಂದಿದ್ದೀರಾ?
ಏನು ನೀವೇ ನೋಡ್ಬರ್ರಿ ಗೊತ್ತಾಗ.
ಆದ್ರೆ ನಾನು ಒಂದೇನೋ ತಂದಿದ್ದೀನಿ.
ನೀವೇನು ತಂದಿರಿ? ಏನು ತಿನ್ನೋದು?
ನೀವು ಅದು ಏನಂತ ಗೆಸ್ ಮಾಡಬೇಕು.
ತಿನ್ನೋದಿನ್ಸ್ರೆ?
ಅಂದ್ರೆ ಅದು ಸಿಟಿಯಲ್ಲಿ ತಿನ್ನುವಂಥದ್ದು.
ಸಿಟಿಯಲ್ಲಿ ತಿನ್ಬೇಕ್ರೆ?
ಸಿಟಿ ಅಂದ್ರೆ ನಿಮ್ಮ ಹಳ್ಳಿ ಕಡೆ ಮಾಡಲ್ಲ, ಸಿಟಿಲಿ ಮಾತ್ರ ಮಾಡೋದು.
ಹೌದ್ರಿ? ಯಾರು ಅಮ್ಮ ಮಾಡಿದ್ರೆ?
ಅಮ್ಮ ಅಲ್ಲ, ನಾನು ನನ್ನ ಫ್ರೆಂಡ್ ಜೊತೆ ಮಾಡಿಸಿದ್ದು.
ಹ್ಞೂ ಹ್ಞೂ.
ಅದನ್ನ ನೀವು ಏನಂತ ಕಂಡುಹಿಡಿಬೇಕು.
ನೋಡಿದ್ರೆ ಹೆಂಗೆ ಕಂಡು ಹಿಡಿತೀವಿ ರೀ?
ಅದೇ ಅಂದ್ರೆ ಅದು ನಿಮಗೆ ನೋಡಿರಕ್ ಸಾಧ್ಯ ಇಲ್ಲ ನೀವು, ಯಾಕಂದ್ರೆ ಅದು ಸಿಟಿಲಿ ಮಾತ್ರ ಸಿಗೋದು.
ನೋಡ್ಲಕ್ಕೆ ಸಾಧ್ಯ ಇಲ್ಲ.
ಅಂದ್ರೆ ಆ ಥರ.
ಓ.
ಅದಕ್ಕೆ ನೀವು ಹಳ್ಳಿದೆಲ್ಲ ಬೇಕಾದ್ರೆ ಕಂಡಿಡಿದು ಬಿಡ್ತೀರಾ.
ಹಾಂ, ಈ ಕಡೆ ಸಿಗಲ್ಲ ರೀ.
ಅದಕ್ಕೆ ನಾನು ನಿಮಗೆ ಆ ಥರ ತಂದಿದ್ದೀನಿ.
ಹಾಂ ಹಾಂ. Thank you ರೀ, thank you.
ನನ್ಗೆ ಯಾರೋ ಹೇಳಿದ್ದಾರೆ ಆ ಥರ ಮಲ್ಲಮ್ಮ ಅವ್ರಿಗೆ ತೋರಿಸ್ಬಿಟ್ಟು ಅವ್ರು ಅದನ್ನ ಕಂಡುಹಿಡಿತಾರ ಇಲ್ವಾ ಅಂತ ಹೇಳಿ ಅಂತ.
ಏನಂತ್ರಿ? ಹೌದ್ರಿ?
ಚೆನ್ನಾಗಿರುತ್ತೆ, ಅದನ್ನ ಟೇಸ್ಟ್ ಮಾಡಿನೂ ನೀವು ಹೇಗಿದೆ ಅಂತ ಹೇಳಬೇಕು, ಆಯ್ತಾ?
ಹಾಂ. ಸರಿ ಸರಿ.
ಓಕೆ. ಅಂದರೆ ಒಂದು ಎರಡೇ ಪೀಸ್ ಸಿಕ್ಕಿದ್ದು, ಅಂದರೆ ಲಾಸ್ಟ್ ನಾನು ಮೊನ್ನೆನೇ ತರಿಸ್ಕೊಂಡೆ.
ಹಾಂ
ಸೊ ಇದೇ ಅದು. ಇಲ್ಲಿ ನಾನು ಕರೆಕ್ಟಾಗಿ ಓಪನ್ ಮಾಡುವಾಗ ನೀವು ಅದನ್ನು ನೋಡಿ ಯಾವ ಥರ ರಿಯಾಕ್ಟ್ ಮಾಡ್ತೀರಾ ಅದೆಲ್ಲ ನಾನು ಕ್ಯಾಪ್ಚರ್ ಮಾಡ್ತೀನಿ, ಆಯಿತಾ?
ಹಾಂ
ನೋಡಿಬಿಟ್ಟು ಅದು ಏನಂತ ಫಸ್ಟ್ ಕಂಡುಹಿಡಿಬೇಕು, ಆಮೇಲೆ ಟೇಸ್ಟ್ ಮಾಡಿಬಿಟ್ಟು ಏನಂತ ಹೇಳಬೇಕು, ಅದು ಯಾವ ಸ್ವೀಟು ಅಂತ.
ಹಾಂ ಹಾಂ ಹಾಂ, ಹೇಳ್ಬೇಕ್ರಿ. ಸರಿ ಸರಿ ರೀ. ಹ್ಞೂ.
ಓಕೆ, ಓಪನ್ ಮಾಡಿ.
ಸ್ಲೋ ಆಗಿ.
ಮ್ಯಾಕ್ ಬರ್ತಾನೆ.
ಹಾ, ಇಲ್ಲ.
ಸೋಡ ಬಂದಂಗ.
<laughs> ಸೋಡಾ ಅಲ್ಲ ಅದು. ಏನು, ಏನಕ್ಕೆ ಬಿಸಾಕಿದ್ರಿ?
ಏನ ಹಾವು ಕಾಣಂಗೈತ್ರಿ ಅದು.
ಏ, ಹಾವಂತೆ.
ಹ್ಞೂ, ಮತ್ತೆ ರೀ.
ಇಲ್ಲ, ಅದ್ ಕಡ್ಡಿ ತರ ಇರುವಂತದ್ದು, ಅದನ್ನ ಕಟ್ ಮಾಡಿ ತಿನ್ನುವಂಥದ್ದು. ತಗೊಳ್ಳಿ.
ಏ.
ಕರೆಕ್ಟ್ ಆಗಿ ಓಪನ್ ಮಾಡಿ. ಇಲ್ಲ.
ಹಿಂಗ ಎತ್ತಿದ್ರಿ ತೆರೆನಾ?
ಏ, ಏನ್ ಹೇಳ್ತಿ? ಓಪನ್ ಮಾಡಿ, ಕರೆಕ್ಟ್ ಆಗಿ ನೋಡಿ. ಫುಲ್ ಓಪನ್ ಮಾಡಿ ಹಂಗೆ.
ವಾ, ನೋಡ್ರಿ, ಹಾವು ಅಲ್ಲಂತೀರಿ ನೋಡು. ನೋಡ್ರಿ.
ಇಲ್ಲ, ಅದು ಸ್ವೀಟು.
ಯಾ ಸ್ವೀಟ್ ರೀ? ನೋಡಿಗ.
ಇವಾಗ ಇವಾಗ ಏನ್ ಮಾಡ್ಬೇಕು ಗೊತ್ತಾ?
ಎದ್ರಿಸಿರಿ ಎಲ್ಲ ನನಗ. ಹಾಂ. ಹ್ಞೂ.
ನಾನಿವಾಗ ನಿಮಗೆ ಪ್ರ್ಯಾಂಕ್ ಮಾಡಿದೆ.
ಹ್ಞೂ.
ನೀವಿವಾಗ ನಾನು ಊರಿಂದ ತಂದಿದ್ದು ಅಂತ ಇಲ್ಲಿರೋರೆಲ್ರಿಗೂ ಪ್ರ್ಯಾಂಕ್ ಮಾಡಬೇಕು.
ಹಾಂ. ಹಾಂ.
ಓಕೆ, ಹೆಂಗೆ ಅಂತ ಹೇಳ್ತೀನಿ ಆಯ್ತಾ?
ಹಾಂ. ಹ್ಞೂ ಹ್ಞೂ.
ನಾನೇ ಫಸ್ಟ್ ಅವ್ರಿಗೆಲ್ಲ ಹೇಳ್ತೀನಿ, ಮಲ್ಲಮ್ಮ ಅವರು ಊರಿಂದ ಏನೋ ತಂದಿದ್ದಾರೆ ಸ್ವೀಟು, ಅದನ್ನ ಕಂಡಿಡಿಬೇಕು.
ಹ್ಞೂ. ಹ್ಞೂ. ಹ್ಞೂ.
ಇದು ಹಳ್ಳಿಲಿ ಸಿಗೋದು, ಹಳ್ಳಿಲಿ ಮಾತ್ರ ಸಿಗೋದು.
ಹ್ಞೂ.
ಇದನ್ನ ಏನಂತ ಕಂಡಿಡಿಬೇಕು, ಟೇಸ್ಟ್ ಮಾಡಿ ಏನ್ ಹೆಂಗೆ ಚೆನ್ನಾಗಿದೆಯಾ ಅಂತ ಹೇಳಬೇಕು.
ಹ್ಞೂ.
ಆ ಥರ ಪ್ರ್ಯಾಂಕ್ ಮಾಡೋಣ ಎಲ್ರಿಗೂ.
ಹ್ಞೂ. ಹ್ಞೂ.
ಸುಗಮ ಮೇಡಮು, ಮಾಸ್ಟರು, ಅಮೀರ್ ಖಾನು ಮತ್ತೆ ಇಲ್ಲಿ ಎಲ್ಲಿ ಏನ್ ಗೊತ್ತಾಗುತ್ತೆ?
ಹ್ಞೂ. ಹ್ಞೂ, ಅವ್ರಿಗೆಲ್ಲ ಗೊತ್ತು ರೀ.
ಓಪನ್ ಮಾಡಿದ್ಮೇಲೆ ಅವ್ರು ಹೆದ್ರು.
ಇದು ಇದು ರೀ.
ಇದು ಅದಲ್ಲ.
ಅಯ್ಯಪ್ಪ, ಏನ್ರಿ ಇದು? ರಬ್ಬರ ರಬ್ಬರ.
ಯಾವಾಗ್ಲೂ ತೆಗ್ದ್ಕೊಂಡಿಟ್ಟಿದ್ದೆ ನಿಮಗೆ ಮಾಡಬೇಕು ಅಂತ. ಯಾರೋ ಹೇಳಿದ್ರು ಈ ತರ ಮಾಡಿ ಅಂತ.
ಹ್ಞೂ. ಹಾಂ. ಹಾಂ.
ಸೊ ಇವಾಗ ಮಲ್ಲಮ್ಮ ಅವರು ಮಾಸ್ಟರ್ಗೆ ಏನೋ ತಂದಿದ್ದಾರೆ ಹಳ್ಳಿಯಿಂದ, ಆಯ್ತಾ?
ಹ್ಞೂ.
ಅದೇನು ಅಂತ ಗೆಸ್ ಮಾಡಬೇಕು ನೀವು.
ಏನಂತ ಗೆಸ್ ಮಾಡ್ತೀರಿ?
ಏನಂತ ಗೆಸ್ ಮಾಡಬೇಕು, ಆಮೇಲೆ ಸ್ವೀಟ್ ಟೇಸ್ಟ್ ಹೇಗಿದೆ ಅಂತ ನೋಡಬೇಕು.
ತುಂಬ ತುಂಬ ಅದ್ರಿ ಸೊಕಾಸಕ್ಕೆ.
ತುಂಬಾ ಏನೂ ಇಲ್ಲ.
ಓಪನ್ ಮಾಡ್ಬೇಕು ಮೆಲ್ಲಕ್ಕೆ.
ಓಪನ್ ಮಾಡ್ಬೇಕಾ?
ಹಾಂ.
ಎಲ್ಲಿಗೆ ಓಪನ್ ಮಾಡ್ಬೇಕಾ?
ಮೆಲ್ಲಕ್ಕೆ. ಹಾಂ.
ಮೆಲ್ಲಕ್ಕಲ್ಲ, ಅದೇ ಓಪನ್ ಮಾಡಿ ಏನಂತ ಹೇಳಿ ಅದಷ್ಟೇ.
ನಾರ್ಮಲ್ ಆಗಿ ಓಪನ್ ಮಾಡ್ಬೇಕು. ಹಾಂ, ಹೇಳ್ಬೇಕಾ?
ಓಪನ್ ಮಾಡೋ ಮುಂಚೆ ಗೆಸ್ ಮಾಡ್ಬೋದು ಏನಿರತ್ತೆ ಅಂತ. ಏನಿರ್ಬೋದು? ಅಲ್ಲೋಗಿ ಮಲ್ಲಮ್ಮ ನೀವು.
ಇದು ಉಪ್ಪಿಟ್ಟು ಏನಾದರೂ ಇರ್ಬೋದು.
ಉಪ್ಪಿಟ್ಟು ಅಷ್ಟೇ ತರ್ತಾರಾ?
ಉಪ್ಪಿಟ್ಟು ಹಾಕ್ರ ಸಾಕು.
ಸ್ವೀಟ್ ಅದು.
ಸ್ವೀಟಾ?
ಹಾಂ.
ಸ್ವೀಟ್ ಅಂದರೆ ಪಾಯಸನಾ?
ಏ, ನಮ್ಗೆ ಕೇಳಿ, ನಾವೇನು ಹೇಳ್ಬೇಕ್ರಿ?
ಓಪನ್ ಮಾಡಿ ಮಾಸ್ಟರ್.
ಆಂಟಿ, ಪಕ್ಕ ಕೊಡ್ತೀರಿ.
ಹೆಂಗಿದೆ ಮಾಸ್ಟರ್? ಟೇಸ್ಟ್ ಮಾಡಿ ನೋಡಿ ಹೆಂಗಿದೆ ಅಂತ.
ಓ, ಸೂಪರ್ ಇದೆ.
ಚೆನ್ನಾಗಿ ತಿನ್ರಿ, ಚೆನ್ನಾಗಿ.
ಅಂದ್ರೆ ಫಾಸ್ಟ್ ಆಗಿ ಮಾಡ್ಬೇಕಲ್ವಾ?
ಹಾಂ, ಕಮ್ಮಿ ಕಮ್ಮಿ ಮೇಡಮ್.
ನನಗೆ ಡೌಟ್ ಬಂತು, ನಾನು ಅದಕ್ಕೆ ಹಿಂಗ್ ಓಪನ್ ಮಾಡಿದ್ದು.
ಹಾ, ಹೌದು, ಡೌಟ್ ಬಂತಾ?
ಹಿಂಗ್ ಮಾಡಲಿಲ್ಲ ನಾನು, ಹಿಂಗ್ ಮಾಡಿದೆ.
ಮಲ್ಲಮ್ಮ ಸ್ಲೋ ಆಗಿ ಓಪನ್ ಮಾಡಿ ಅಂತ ಹೇಳ್ಬೇಡಿ, ಅದಕ್ಕೆ ಡೌಟ್ ಬಂತಾ?
ಹ್ಞೂ.
ಸ್ಲೋ ಆಗಿ ಓಪನ್ ಮಾಡಿ ಅಂತ ಹೇಳಿದಾಗ ಡೌಟ್ ಬಂದಿದ್ದು. ಅದೇನು ಹೇಳಬೇಡಿ, ಸ್ಲೋ ಆಗಿ ಅಂತ ಏನು ಹೇಳೋದು ಬೇಡ.
ಹೇಳಿ. ಹ್ಞೂ.
ಮಾಸ್ಟರ್ ಇವಾಗ ಅವ್ರಿಗೆ ಹಿಂದಿಲಿ ಹೇಳಿ ನೀವು.
ಅವರೇ ಕಾಳು.
ಅವರೆಕಾಳ.
ಇನ್ನೊಂದು ಏನು ಹಾಕ್ಯಾರಿ?
ಇನ್ನೊಂದು ಹಾಕಿ ನೋಡಿ.
ಏನಾದರೂ ಡಿಫ್ರೆನ್ಸ್ ಇದೆಯಾ?
ಮಾವಿನಕಾಯಿನ?
ಹಾಂ ಹಾಂ.
ಸೋರೆಕಾಯಿ.
ಸೋರೆಕಾಯಿ ಅಂದ್ರೆ?
ನಿಲ್ಲಿ, ಆಮೇಲೆ ಗೆಸ್ ಮಾಡಿ.
ದೂದಿ.
ಇವಾಗ ಅದನ್ನ ಗೆಸ್ ಮಾಡಿ ಏನು ಅಂತ.
ಅದ್ರ ಮ್ಯಾಗ ಬೀಳ್ ಖಾಲಿ ಆಯ್ತು.
ಇದನ್ನೇನೋ ಕೈಯಲ್ಲಿ ಹಿಡ್ಕೊಂಡು ಹೇಳೋಣ, ಇಲ್ಲಾಂದ್ರೆ ಒಂದೇ ಕೊಟ್ಟರೆ ಡೌಟ್ ಬರುತ್ತೆ ಅವನಿಗೆ.
ಹಾಂ.
ಇದನ್ನ ಒಂಚೂರು ತಿನ್ಕೊಂಡು ನಾನು ಹೇಳ್ತೀನಿ.
ಹಾ, ಹಂಗೆ ಹಂಗೆ ಇರ್ಬೇಕು.
ಬನ್ನಿ ಬನ್ನಿ, ಹಿಡ್ಕೊಳ್ಳಿ.
ಹಾಂ ಹಾಂ.
ಸ್ಲೋ ಆಗಿ ತೆಗೀರಿ, ಅದೆಲ್ಲ ಹೇಳ್ಬೇಡಿ.
ಹಾಂ, ಇಲ್ಲ.
ಸೊ ಮಾಸ್ಟರ್ ಕರೆಕ್ಟಾಗಿ ಗೆಸ್ ಮಾಡಿದ್ದಾರೆ.
हाँ.
ಬನ್ನಿ ಮಲ್ಲಮ್ಮ. ಹಾ.
ओके। अब इतने दिन थे नहीं मैं वो मलमा क्या की एक
हाँ।
उसमें स्वीट है, एक स्वीट है।
लाख.
हाँ।
वो गेस करना है उसका नाम।
का नाम गेस करना।
अभी गेस करो।
खोलने से पहले गेस करना।
क्या हो सकता है?
खोलने के बाद भी वो गेस करना है।
सेमिया।
सही है तो ಮಲ್ಲಮ್ಮ,
सेवई।
ಹಾಂ.
ಏನು ಕೊಡ್ತೀರಾ ಕರೆಕ್ಟ್ ಆಗಿದ್ರೆ?
ಏನು ಕೊಡಮ್ರಿ, ಒಂದು ಹೆಣ್ಣು ಹುಡುಕಿ ಕೊಡಮ್ರಿ.
ಹೆಣ್ಣು ಹುಡುಕಿ ಕೊಡೋದಾ?
ಮದ್ವೆ ಮಾಡಿ, ಹಾಂ.
ओ।
ಹೆಣ್ಣು ಹುಡುಕಿ ಮದ್ವೆ ಮಾಡಿಬಿಡಮ್ರಿ.
<laughs> ಓಕೆ, ಓಪನ್ ಕರ್ದು. ನಮಗೆ ಈ reaction ಬೇಕಾಗಿದ್ದಿದ್ದು. ವಾವ್ ವಾವ್ ವಾವ್!
ನನಗ ಮಾಡಿದ್ರು.
ನೋಡಿ, ಹಾರ್ಟ್ ನೋಡಿ.
ಕ್ಯಾ ಟಕ್ ಟಕ್ ಅನ್ಸಿದೆ ಮಲ್ಲಮ್ಮ.
ಏ, ಡಕ್ ಡಕ್ ಅಂತದ್ರಿ.
ಎಲ್ಲಾದ್ರೂ ಟಕ್ ಅನ್ನೋದು.
ಅಲ್ಲ, ಮೇಡಮ್ಗಂತೂ ಹೆವಿ ಶಾಕ್ ಮಾಡಿದ್ರೆ.
ಬ್ಯಾಡ್ರಿ, ಬ್ಯಾಡ ಅವ್ರಿಗೆ. ಅವ್ರಿಗೆ ಬ್ಯಾಡ.
ಬೇಡವಾ?
ಸುಗಮ ಮಾಡಮ್ರಿ.
ಸುಗಮ ಮಾಡೋಣ.
ಸುಗಮ ಮಾಡಮ್.
ಹಾರ್ಟ್ ಸ್ಟ್ರಾಂಗ್ ಇದೆ ಅಲ್ವಾ?
ಹ್ಞೂ ಹ್ಞೂ.
कैसा था?
बहुत डर हो गया। मैं सोचा रियल है।
ಇಲ್ಲ, ಅವ್ರ reaction ಮಾತ್ರ ಸೂಪರ್ ಆಗಿತ್ತು.
ಸೂಪರ್ ಆಗಿತ್ತು.
ಸುತ್ಕೊಳ್ಳಿ ಮಲ್ಲಮ್ಮ. ಇನ್ನಿಬ್ರಿದ್ದಾರೆ ನಮ್ ಟಾರ್ಗೆಟ್, ಸುಗಮ ಮತ್ತೆ ಮೇಡಮ್.
ಶುದ್ಧ ಹಾವು ಇದ್ದಂಗೆ ಹ್ಞೂ.
ಅಲ್ವಾ?
ಹಂಗೆ ಅಲ್ಲಾಡ್ದ ಬಲ.
ನಾನು ಇದನ್ನ ಒಂದ್ ತಿಂಗಳಿಂದ ಬ್ಯಾಗಲ್ಲಿ ಇಟ್ಕೊಂಡು ತಿರ್ಗಾಡ್ತಿದ್ದೆ ಗೊತ್ತಾ?
ಹೌದ್ರಿ?
ಹ್ಮ್.
ಎಲ್ಲಿ ಸಿಕ್ತ್ರಿ ಇದು?
ನೀವ್ ಯಾವಾಗ ಬರ್ತೀರಾ, ಯಾವಾಗ ಇದ್ ಮಾಡ್ತೀನಿ ಅಂತ.
ಹೆಂಗ್ ತಂದ ಡಬ್ಬೆ ಇಟ್ಕೊಂಡ ನೋಡ್ರಿ.
ಈ ದಿನಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೆ ನಾನು.
ಹೌದ್ರಿ?
ಹ್ಮ್, ಹಾ.
ಎಷ್ಟು ಹೆದರ್ಕೋದಾರ ಅದಕ್ಕ.
ಅಲ್ವಾ?
ಜೀವನನೇ ನುಂಗ್ಬಿಡ್ತದ.
ಹಾವಂದ್ರೆ ಮತ್ತೆ ಎಲ್ರಿಗೂ ಹೆದರಿಕೆ ಅಲ್ವಾ?
ಭಯಾನೇ ಅಲ್ವಾ?
ಜೀವ ನುಂಗಿ ಬಿಡ್ತಾರೆ ಇದು.
ಇಷ್ಟಿರೋದಿಷ್ಟು ಜೀವ ನುಂಗ್ಬಿಡುತ್ತೆ.
ಹ್ಞೂ, ಜೀವ ನುಂಗಿ ಬಿಡ್ತು ನೋಡಿ.
ಈಗ ಅದಕ್ಕೆ ನನಗೆ ಚೂರು ಡೌಟ್ ಬಂತಲ್ಲ, ನನಗೆ ನೀವು ಹೇಳಿದಲ್ಲ, ಅದಕ್ಕೆ ನಾನು ಹಿಂಗೆ ಮಾಡಿ ಏನಾದ್ರು ಇದ್ರೆ ಅಲ್ಲಿ ಹೋಗ್ಬಿಡಿ.
ಹ್ಞೂ ಹ್ಞೂ.
ಅಲ್ಲಿ ಹೋಗ್ಬಿಡ್ಲಿ ಅಂತ.
ಓ ಬ್ಯಾಡ್ರಿ ಮೇಡಮ್ಮಗ, ಸುಮ್ಮ ಹಾ ಅಂದ್ರಿ ಹೆದರ್ಕೋತಾರ.
ಮೇಡಮಿಗೆ ಮಾಡೋಣ. ಯಾಕೆ?
ಇದನ್ನ ಕೊಟ್ರೆ ಮಾತ್ರ ಉರಿ ಚಳಿನೇ ಸುಸ್ತಾಗಿ ಬಿಡ್ತಾರ.
ಅಷ್ಟೇ ಅಷ್ಟೇ ಬಿದೋಗ್ಬಿಡ್ತಾರಲ್ಲ.
ಹ್ಞೂ, ಅಷ್ಟೇ ರೀ. ಹಾಂ, ಬಿದ್ದೋಗಿ ಬಿಡ್ತಾರೆ ಕರೆ ಅಂದ್ರೆ.
ಸುಮ್ಮನೆ ಆ ಮಾಡಿದ್ರೆ ಹೆದರ್ಕೊಳ್ಳೋ ಅಂಥವ್ರು.
ಸುಮ್ಮನೆ ಆ ಮಾಡಿದ್ರೆ ಹೆದರ್ಕೋತಾರ ಅವ್ರು.
ನೋಡೋಣ ಇದನ್ನ ಕೊಟ್ರೆ ಹೆಂಗ್ ಮಾಡ್ತಾರೆ ರಿಯಾಕ್ಷನ್ ಅಂತ.
ಬೇಡ ಬ್ಯಾಡ್ರಿ, ಬೇಡ.
ಬೇಡವಾ ಮಲ್ಲಮ್ಮ? ಬೇಡ ಅಂತ ಹೇಳ್ತಿದ್ದಾರೆ, ನನಗೂ ಭಯ ಆಗ್ತಿದೆ ಸುಮ್ಮನೆ.
ಹ್ಞೂ. ಮತ್ತು ಮೊನ್ನೆ ಹೆಂಗೆ ಹೆಂಗೆ ಎದುರ್ಸೋರು ಹೆಂಗೈತಿ, ತುಂಬ ತುಂಬ ಹೆದರ್ಕೊಂಡ್ರು.
ಎಲ್ಲಿ? ಅದೇ. ನೋಡೋಣ.
ಹ್ಞೂ.
ಮತ್ತೆ ಏನೇನು ತಂದಿದ್ದೀರಾ ಇವಾಗ?
ನಾವೇ ಹಾಂ ಹಾಂ ನೋಡಿದ್ರಲ್ಲ ನೀವು ರೊಟ್ಟಿ ತಿಂದು?
ನಾನು ತಂದಿದ್ದು ತಿಂದ್ರಿ, ನೋಡಿದ್ರಿ. ನಾನು ತಂದಿದ್ದು ಹೆಂಗಿದೆ? ಖುಷಿಯಾಗಿತ್ತು? ಖುಷಿ ಆಯ್ತಾ?
ಏ, ತುಂಬ ಸ್ವೀಟು.
ಸ್ವೀಟ್ ಇತ್ತಾ?
ಹ್ಞೂ, ಚೆನ್ನಾಗಿತ್ತು.
ಯಾಕೆ ಮತ್ತೆ ಭಯ ಬಿದ್ರಿ
ಹಿಂದೆ ಅರ್ಧ ಕಡ್ದು ಮುಂದೆ ಅರ್ಧ ಕಡ್ದು ನಡ್ಬರ್ಕಿತ್ತೀನಿ ನಾವು. ಅಲ್ಲ ರೀ?
ಅಲ್ವಾ?
ಹಾಂ.
ನಿಮಗೆ ಮಧ್ಯದ ಆ ಕಡೆದು ಈ ಕಡೆದು ಮಾಸ್ಟ್ರಿಗೆ.
ಹ್ಞೂ, ಮಧ್ಯದ ನಮಗೆ. ಆ ಕಡೆ ಈ ಕಡೆ ಮಾಸ್ಟ್ರಿಗೆ, ಅಮೀರ್ ಖಾನ್ಗೆ.
ಫಸ್ಟ್ ಎಲ್ಲ ಟೇಸ್ಟ್ ಮಾಡಿ ಬನ್ನಿ.
ಏನ್ ತಂದಿದ್ದೀರಾ ಮಲ್ಲಮ್ಮ?
ಟೇಸ್ಟಿಂಗ್ ಕಾಂಪಿಟೇಷನ್ ನಡೀತಾ ಇದೆ.
ಹಾ, ಇದು ಸಾರೀಸ್ ಅಂಡ್ ಆಲ್.
ಹಾಂ, ಓಕೆ.
ವಾಕೆ ವಾಕೆ. ಏನ್ ತಂದಿದ್ದೀರಾ ಮಲ್ಲಮ್ಮ?
ನೋಡ್ರಿ ಏನು ತಂದೀವಿ.
ಇವತ್ತು ನಾವು ಟೇಸ್ಟಿಂಗ್ ವಿಡಿಯೋ ಮಾಡ್ತಾ ಇದ್ದೀವಿ.
ಯಾರು ಟೇಸ್ಟ್ ಮಾಡೋದು?
ಬನ್ನಿ ಮಲ್ಲಮ್ಮ ಆ ಕಡೆ. ಅಂದರೆ ನೀವೇ ಟೇಸ್ಟ್ ಮಾಡಿ.
ಯಾರು ಕರ್ಸ್ಬೇಕಿತ್ತು ಶೆಫ್ನ.
ಶೆಫ್ ಯಾರು ಇಲ್ಲ ಅದಕ್ಕೆ.
ಓ ಮೈ ಗಾಡ್, ಇಷ್ಟು ರೊಟ್ಟಿ ನಾನು ಮನೆಗೆ ತಗೊಂಡೋಗಿ ತಿಂತೀನಿ ಮಲ್ಲಮ್ಮ.
ಹಾಂ, ಒಯ್ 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 ಒಯ್.
ಹಣ್ಣು, ಹೋಳಿಗೆ. ಇದೇನು ಮಲ್ಲಮ್ಮ?
ಚಟ್ನಿನಾ ಅಂತ
ಹಾ, ಗುಡ್ ಮಾರ್ನಿಂಗ್ ಮಾಸ್ಟರ್ ಜಿ.
ಇಲ್ಲ ಇವಾಗ. ಏನು
ನೋಡಿ, ನಾ ಬ್ಯಾಡ ಅಂತ ಹೇಳಿ ನೋಡಿ, ನಮ್ಗ ನಿಂಗೆ ಎದುರಿಸ್ತಾರ.
My heart.
ನನಗ ಅಮೀರ್ ಖಾನ್ಗ ಮಾಸ್ಟ್ರಿಗೆ
ನನಗೆ ಡೌಟ್ ಬಂದ್ಬಿಟ್ಟು ಹಿಂಗೆ ಓಪನ್ ಮಾಡಿದೆ
ಇಲ್ಲ, ಅದಕ್ಕೆ ಕರ್ದಿದ್ದಲ್ಲ, ಬಟ್ ಸರಿಯಾದ ಟೈಮಲ್ಲಿ ಕರೆದ್ರು.
ನಾನು.
ಹೋಗಿದ್ದಿದ್ರೆ ನೀವು ಸೇವ್ ಆಗ್ತಾ ಇದ್ರಿ.
ಅದು ಪ್ಯಾಕ್ ತೋರಿಸ್ಬೇಕು.
ನಮ್ಗೆ ಈ ರಿಯಾಕ್ಷನ್ ಬೇಕಿತ್ತು ಮಲ್ಲಮ್ಮ.
ಅಮೆರಿಕದ ಇನ್ನೂ ಡೇಂಜರ್ ಇತ್ತು ತಾನೆ.
ಇದು ಡವಡವಲಕತ್ತಾಲಿ. ನೀರು ಕುಡಿ, ನೀರು. ಹೇಳಿ ಬ್ಯಾಡ್ರಿ ಅಂತ ಹೇಳ್ರಿ.
ಹೇಳಿದ್ರು ಮಲ್ಲಮ್ಮ, ಮೇಡಮ್ ಸುಮ್ನೆ ಹೂ ಅಂತ ಹೇಳಿದ್ರು ಹೆದರ್ಕೊಡ್ತಾರೆ.
ಹ್ಞೂ.
ಅದು ಮುಚ್ಚಿ ಮಲ್ಲಮ್ಮ, ನಂಗೆ ನೋಡೋಕೆ ಭಯ ಆಗ್ತದೆ. ಯಬ್ಬಾ. ನಾಯಿಗಳು
ಇನ್ನೊಂದು ಲಾಸ್ಟ್ ಟಾರ್ಗೆಟ್ ಇದೆ, ಸುಗಮ.
ಇಲ್ಲ, ಅವ್ರು ರಜೆ ಇವತ್ತು.
ಗೆಸ್ ಕರ್ನಾ high what is inside?
Mallamma, हाँ, मेरा कुछ थोड़ा सा दे।
ಅಯ್ಯ, ಚಲ್ತದ ನೀನ
ಕ್ಯಾ ಹೈ? ಗೆಸ್ ಕರೋ ಅಭಿ.
ಚೆಲ್ತದ
खोलने के पहले गेस करना है.
खाली है,
खाली है, कुछ है?
खाली नहीं।
सूजी,
हाँ, सूजी का हलवा।
ಸೂಜಿ.
देखो देखो देखो.
हलवा। अरे सामने।
You didn't get scared.
ಅರೆ ಬಾಪ್ರೆ.
So ನಿನ್ನೆಯಿಂದ ಎರಡು ಪೀಸ್ ಇದೆಯಾ ಅನ್ಸುತ್ತಲ್ಲ?
ಹ್ಞೂ ರೀ. ಹಾಂ, ಎರಡು ಪೀಸ್ ಅದಾವ.
ಎರಡು ಪೀಸ್ ಇದೆ. ಇವರು ಅದನ್ನ ನೋಡಿರಕ್ ಸಾಧ್ಯ ಇಲ್ಲ ಅಲ್ವಾ ಮಲ್ಲಮ್ಮ?
ಹಾಂ ಹಾಂ.
ಯಾಕಂದ್ರೆ ನಿನ್ನೆ ಯಾರು ಕಂಡು ಹಿಡ್ದಿಲ್ಲ. ಅಟ್ಲೀಸ್ಟ್ ನೀವಾದರೂ ಕಂಡು ಹಿಡಿತೀರಾ ಅಂತ ಅದನ್ನ ನೋಡಬೇಕು. ಓಕೆ,
ಓಕೆ ಓಕೆ, ಹಾಂ.
ಸ್ಟಾರ್ಟ್ ಮಾಡೋಣ ವಿಡಿಯೋ.
ಹಾಂ, ಮಾಡಿ.
ಆ್ಯಂಡ್ ಅದು ತಿಂದ್ಮೇಲೆ ಅವ್ರದ್ದು ಅದ ಇವಾಗ ಅದನ್ನ ಕೈಯಲ್ಲಿ ಹಿಡ್ಕೊಂಡು ಏನಿದೆ ಅಂತ ಗೆಸ್ ಮಾಡಿ ಕೊಡಿ ಮಲ್ಲಮ್ಮ.
ಓಕೆ, ಓಪನ್ ಮಾಡ್ಬೋದಾ?
ಹಾಂ, ಅಲ್ಲ, ಫಸ್ಟ್ ಓಪನ್ ಮಾಡೋ ಮುಂಚೆ.
ಓಪನ್ ಮಾಡೋಣ. ಇದೇನು ಸ್ವೀಟ್ ಅವಲ್ಲಮ್ಮ ಇದು?
ಹ್ಞೂ, ಸ್ವೀಟ್ ರೀ.
ಸ್ವೀಟಾ?
ಹಾಂ.
ಆಯ್ತು, ನನಗೆ ಗೊತ್ತಾಗಲ್ಲ, ನಿಮ್ಮ ಸೈಡ್ ಒಂಥರ ಡಿಫ್ರೆಂಟ್
ಅಯ್ಯೋ, ಗೊತ್ತಾಗಲ್ಲ ಅಂತ
ಓಕೆ,
ಆಗಿ.
ನೋಡ್ರಿ.
ಓಪನ್ ಮಾಡಿ ನೋಡಿ ಹಂಗಾರೆ.
ದೇವರೇ, ನಂಗೆ ಆಗಲ್ಲ, ಕನ್ಸಲ್ಲೆಲ್ಲ ಅದೇ ಬರುತ್ತೆ ನನಗೆ.
ಯಾಕೆ?
ಯಪ್ಪ, ನಿಜವಾದ ಹಾವು ಥರನೇ ಇದೆ. ಇವತ್ತು ನೋಡಿ, ಕುತ್ತಿಗೆ ಹಾಕೊಂಡ್ಬಿಡಿ.
ಹಿಂಗ್ರೆ ಡಬ್ಬ.
ಹಾ,
ಚೀ, ಮುಟ್ಬೇಡಿ ಮಲ್ಲಮ್ಮ.
ಡಬ್ಬ ರೀ.
ಏನಿಲ್ಲ Mallamma, full strong.
ಛೀ.
ಏನಾತು?
ಓಕೆ, ಸೊ
ಅದೇನ?
ದಮ್ಮಯ್ಯ ಮಲ್ಲಮ್ಮ, ನಂಗೆ ರಾತ್ರಿ
ನೀರು ನೀರು.
ಅಲ್ಲ ಮಲ್ಲಮ್ಮ,
ಪ್ಲೀಸ್, ರಾತ್ರಿ ನಂಗೆ.
ಓರಿ.
ಸಕ್ಸಸ್ಫುಲ್ ಆಗಿ ಎಲ್ರಿಗೂ ಫುಲ್ ಮಾಡಿದೀವಿ, ನಿಮ್ಮನ್ನು ಸೇರಿಸಿ.
ಹಾಂ ಹಾಂ, ನಮ್ಮನ್ನೇ ಫಸ್ಟ್ ಮಾಡಿದ್ರಿ.
ಸೊ
ಹೌದಾ?
ಅನ್ರಿ.
ಸುಮ್ಮನೆ ಫೋನ್ ಮಾಡಿ.
ಸಬ್ಸ್ಕ್ರೈಬ್.
ಸರ್ಪ್ರೈಸ್ ಮಾಡಂತ್ರಿ.
ಎಸ್, ವಿಡಿಯೋ ನೋಡ್ತಿರೋರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ವಿಡಿಯೋ ನೋಡ್ತಾವ್ರು ಎಲ್ಲರೂ ಸರ್ಪ್ರೈಸ್ ಮಾಡಿರಿ.
ಬಾಯ್.
ಬಾಯ್ ಬಾಯ್.
ಓಕೆ.